ಸಿಕ್ಸ್ತ್ ಮಾರ್ಚ್ಗೆ ಹಲಗೇರಿ ಪೊಲೀಸ್ ಲಿಮಿಟಲ್ಲಿ ತುಂಗಭದ್ರಾ ನದಿ ನದಿಯಲ್ಲಿ ಒಂದು ಡೆಡ್ ಬಾಡಿ ಸಿಕ್ಕಿತ್ತು, ಅನ್ನೋನ್ ಡೆಡ್ ಬಾಡಿ. ಆದ ನಂತರ ಇದು ಪೋಸ್ಟ್ಮಾರ್ಟಮ್ ನಂತರ ಇದು ಮರ್ಡರ್ ಇದೆ ಈ ಥರ ರಿಪೋರ್ಟ್ ಬಂದಿತ್ತು. ಆ ನಂತರ ಇದು ಈ ಡೆಡ್ ಬಾಡಿ ಸ್ವಾತಿ ರಮೇಶ್ ಬ್ಯಾಡಗಿ ಇತ್ತು, ಈ ಪತ್ತೆ ಆಗಿತ್ತು ಹನ್ನೊಂದನೇ ತಾರೀಕಿಗೆ. ಆ ನಂತರ ಇಮಿಡಿಯೇಟ್ಲಿ ಮೂರು ಟೀಮ್ ಮಾಡಿ ಒಂದು ಇದು technical analysis, C D R analysis ಎಲ್ಲ ಮಾಡಿದೆ. ಅನಾಲಿಸಿಸಲ್ಲಿ ಇದು ಮೂರು ಆರೋಪಿಗೆ ಪತ್ತೆ ಆಗಿತ್ತು. ಒಬ್ಬ ಇದು Nayaz, ಒಂದು ವಿನಾಯಕ್, ಒಂದು ದುರ್ಗಾಚಾರಿ. ಈ ಮೂರು ಜನ ಮೂರನೇ ತಾರೀಕಿಗೆ ಈ ಸ್ವಾತಿಗೆ ಇದು ರಾಣೆಬೆನ್ನೂರು ಕಡೆ ತಗೊಳ್ಳಿ ಮತ್ತು ಅಲ್ಲಿ ಮಾತಾಡಿದರು. ಮತ್ತು ಕೆಲವು ವಿಷಯ ಬಗ್ಗೆ ಇದು ಇಶ್ಯೂ ಆಗಿತ್ತು. ಆದ ನಂತರ ಇದು ಮೂರು ಜನ ಇದು ಮರ್ಡರ್ ಮಾಡಿ ಇದು ಒಂದು ಗಾಡಿಯಿಂದ ಇದು ಡೆಡ್ ಬಾಡಿಗೆ ತಗೊಳ್ಳಿ ಇದು ಹಲಗೇರಿ ಪೊಲೀಸ್ ಲಿಮಿಟಲ್ಲಿ ಅಲ್ಲಿ ತಗೊಳ್ಳಿ ಹೋಗಿದ್ದರು. ಮತ್ತು ತುಂಗಭದ್ರಾ ನದಿಯಲ್ಲಿ ಬಾಡಿ ಡಿಸ್ಪೋಸ್ ಮಾಡಿದರು. ಈಗ ಒಬ್ಬ ಆರೋಪಿ Nayaz ಪೊಲೀಸ್ಗೆ ಸಿಕ್ ಅರೆಸ್ಟ್ ಆಗಿದ್ದರು. ಇನ್ನು ಇನ್ನಿಬ್ಬರು ಜನ ಅಬ್ಸ್ಕಾಂಡಿಂಗ್ ಇದ್ದಾರೆ. ಎರಡು ಟೀಮ್ ಮಾಡಿದೆ, ಅವನಿಗೆ ಬೇಗ ಅರೆಸ್ಟ್ ಮಾಡಿ ಜೇಸಿಗೆ ಕಳಿಸ್ತೇನೆ.
ಸರ್, ಕೊಲೆ ಕಾರಣ ಏನು ಸರ್?
ಕೊಲೆ ಕಾರಣ ಇದು ಇದು ನಾಲ್ಕು ಜನಕ್ಕೆ ಇದು ಮೊದಲಿಂದ ಪರಿಚಯ ಇತ್ತು. ಕೆಲವು ಪರ್ಸ್ನಲ್ ವಿಷಯ ಬಗ್ಗೆ ಏನೋ ಇಶ್ಯೂ ಆಗಿತ್ತು. ಇದು ಎಕ್ಸಾಕ್ಟ್ಲಿ ಏನು ಕಾರಣ ಇತ್ತು, ಇನ್ನಿಬ್ಬರು ಜನಕ್ಕೆ ಅರೆಸ್ಟ್ ನಂತರ ಖುಲಾಸೆ ಆಗಿತ್ತು.